ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿದ್ದೇನಯ್ಯ. ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ ಶರಣರಿಗೆ ಶರಣು, ಶರಣರಿಗೆ ಶರಣು ಶರಣು ಶರಣು. ನಾವು ಷಟ್ ಸ್ಥಳಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಆರು ಸ್ಥಳಗಳು. ಈ ಸ್ಥಳ ನಿಸ್ಥಲಗೊಳಿಸೋದಕ್ಕೋಸ್ಕರ ಬಂದಾತ ಬಸವೇಶ ಅಂತ. ಹಾಗೆ ಈ ಷಟ್ಸ್ಥಲಗಳಿಗಿಂತ ಮೊದಲು ಅವಾಂತರ ಸ್ಥಳಗಳು, ಅಂದರೆ ಭಕ್ತ ಸ್ಥಳಕ್ಕೆ ನಾನು ಯೋಗ್ಯ ಆಗಬೇಕಲ್ಲ, ನನ್ನಲ್ಲಿ ಭಕ್ತಿ ಅಳವಡಬೇಕಲ್ಲ. ಭಕ್ತಿ ಅಳವಡಬೇಕು ಅಂದರೆ ದೇಹ ಭಾವ ಬಿಡಬೇಕಾಗ್ತತೆ, ಜೀವಭಾವ ಅಳಿಬೇಕಾಗ್ತತೆ. ದೇಹಭಾವ ಅಳಿದು ಜೀವಭಾವ ಅಳಿದ ಬಳಿಕ ಭಕ್ತಿಭಾವ ಅಳವಡುತ್ತದೆ, ಅಲ್ಲಿ ಭಕ್ತ ಸ್ಥಳ ಶುರುವಾಗ್ತತೆ. ಹಾಗಾದರೆ ದೇಹ ಮತ್ತು ಜೀವಭಾವಗಳನ್ನು ದಾಟೋವರೆಗೂ ಬೇಕಲ್ಲ ಏನಾದರೂ, ಅದಕ್ಕೆ ಅವಾಂತರ ಸ್ಥಳಗಳನ್ನು ನಿರ್ಮಾಣ ಮಾಡಿದರು. ಅದಕ್ಕೆ ಮೊಟ್ಟ ಮೊದಲಿಗೆ ಸಂಸಾರ ಹೇಯ ಸ್ಥಳ. ಈ ಸಂಸಾರ ನನಗೆ ಹೇಯ ಅನ್ನಿಸ್ಬೇಕು. ಹೇಯ ಅಂದರೆ ಮಲಮೂತ್ರ ಥರ. ಈಗ ಅರಿವಿಲ್ಲದ ಮಗು ಏನು ಮಾಡ್ತತೆ, ಮಲಮೂತ್ರದಲ್ಲಿನೇ ಆಟ ಆಡ್ಕೊಂಡು ಕೂತಿರ್ತತೆ. ಅದೇ ಸ್ವಲ್ಪ ಅದಕ್ಕೆ ಅರಿವು ಬಂತು ಅಂತಂದರೆ ಅದು ಮಲ ಮುಟ್ಟಕ್ಕೆ ಹೋಗಲ್ಲ, ಮೂತ್ರದಲ್ಲಿ ಅದೇನು ಬಿದ್ಕೊಂಡು ಓಡಾಡಲ್ಲ, ಆಟನೂ ಆಡಲ್ಲ. ಅದಕ್ಕೆ ಗೊತ್ತು ದೂರ ದೂರ ಇರಬೇಕು, ಅದನ್ನು ವಿಸರ್ಜನೆ ಮಾಡಿ ನಾನು ಶುಚಿ ಮಾಡ್ಕೊಂಡು ಕೈ ಕಾಲು ತೊಳ್ಕೊಂಡು ನಾನು ಈ ಕಡೆ ಹೊಸದಾಗಿ ಬಟ್ಟೆ ಹಾಕ್ಕೊಂಡು ಚೆಂದ ಶುದ್ಧವಾದ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಅರಿವಾದ ಮೇಲೆ ಗೊತ್ತಾಗ್ತತೆ. ಅರಿವಿಲ್ಲ ಅಂತಂದರೆ ಅದೇ ಮಲಮೂತ್ರದೊಳಗೇ ಉಳ್ಳಾಡ್ಕೊಂಡು ಅದರೊಳಗೆ ಸ್ನಾನ ಮಾಡ್ಕೊಂಡು ಅದು ಭಾಳ ಖುಷಿ ಆಗತ್ತಂತೆ ಮಗುಗೆ. ಮೂತ್ರ ಬಿಟ್ಟ ತಕ್ಷಣ ಮಗು ಅಳ್ತಾ ಇಲ್ಲ ಅಂದರೆ ಮೂತ್ರ ಮಾಡ್ಕೊಂಡೈತೆ ಅಂತ. ಅದು ಅಳ್ತಾ ಇಲ್ಲ ಅಂತಂದರೆ ಅದು ಮಲ ವಿಸರ್ಜನೆ ಆಗೈತೆ, ಅದು ಬೆಚ್ಚಗೆ ಅದಕ್ಕೆ ಹಿತ ಅನ್ನಿಸ್ತತೆ. ಒಂದು ಕ್ಷಣ ಅದು ಅಳೋದಿಲ್ಲ, ಹಠ ಮಾಡೋದಿಲ್ಲ ಅಂತ. ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಅದು ಸುಮ್ಮನೆ ಇದ್ದು ಆ ಬೆಚ್ಚಗಿನ ಹಿತವನ್ನು ಅನುಭವಿಸ್ತತೆ. ಆಮೇಲೆ ಅದರೊಳಗೆ ಉಳ್ಳಾಡ್ಕೊಂಡು ಮೈಯೆಲ್ಲ ಮಾಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಅಷ್ಟೇ ಬಿಡಲ್ಲ, ಬಾಯಿಗೂ ಬೇಕಾದ್ರೆ ಹಾಕೊಂಬಿಡ್ತತೆ, ಮುಖಕ್ಕೆಲ್ಲ ಲೇಪನ ಮಾಡ್ಕೊತತೆ, ಬಟ್ಟೆ ಬರೆ ಎಲ್ಲ ಕೊಳೆ ಮಾಡ್ಕೊತತೆ, ಬಾಯಿಗೂ ಕೂಡ ಇಟ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡಲ್ಲ ಅಂತ. ಇದನ್ನು ದೇಹ ಭಾವಕ್ಕೆ ಮಲ ಅಂತ ಹೇಳೋದು, ಜೀವಭಾವಕ್ಕೆ ಮೂತ್ರ ಅಂತ. ಹಾಗಾದರೆ ಭಕ್ತನಿಗೆ ಈ ದೇಹ ಮತ್ತು ಜೀವಭಾವಗಳು ಮಲಮೂತ್ರದಂತೆ ವರ್ಜ್ಯವಾಗಿರುತ್ತವೆ. ಯಾವ ರೀತಿ ತಿಳುವಳಿಕೆ ಆದವನು ಮಲಮೂತ್ರಗಳನ್ನ ಮುಟ್ಟಕ್ಕೆ ಹೋಗಲ್ಲ, ದೂರದಿಂದ ಅದನ್ನು ಜೋಪಾನವಾಗಿ ವಿಸರ್ಜನೆ ಮಾಡಿ ಎಲ್ಲಿ ಅಂಟ್ಕೊಳ್ದಂಗೆ, ಬಟ್ಟೆಗೂ ತಾಕ್ದಂಗೆ ಕೈ ಕಾಲೆಲ್ಲ ಶುಚಿ ಮಾಡ್ಕೊಂಡು ಮತ್ತು ಮಲ ವಿಸರ್ಜನೆ ಮಾಡಿದ ಆ ಗುದ ಗುಹ್ಯಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮನುಷ್ಯ ಮತ್ತೆ ಹೊಸತಾಗಿ ಊಟ ಮಾಡೋದಕ್ಕೆ ಸಿದ್ಧ ಆಗ್ತಾನೆ. ಹಸಿವೆ ಮಾಡಿಕೊಂಡು ಯಾವುದು ನಾನು ಉಣ್ಣೋ ಆಹಾರ ಯಾವುದು ಮಲಮೂತ್ರ ಅಲ್ಲ, ನನ್ನ ಕೈಗೆ ಅದು ಅಂಟ್ಕೊಳ್ಳೋಕ್ಕಲ್ಲ, ಅದನ್ನು ಬಿಡೋಕ್ಕೆ, ಅದಿರೋದೇ ಬಿಡೋಕ್ಕೆ ಅಂತ ಮಗು ದೊಡ್ಡದಾದ್ಮೇಲೆ ಹೆಂಗೆ ಗೊತ್ತಾಗುತ್ತೋ ಹಂಗೆ ಭಕ್ತನಿಗೆ ಈ ಸಂಸಾರದಲ್ಲಿ ಹೇಯ ಬುದ್ಧಿ ಬರುತ್ತದೆ, ಇದು ಮಲಮೂತ್ರದಂತೆ. ಹಾಗಾದರೆ ಸಂಸಾರ ಇಲ್ಲವೇನೋ ಭಕ್ತನಿಗೆ ಅಂದರೆ ಇದೆ. ಹೇಗಿದೆ? ವಿಸರ್ಜನೆ ಮಾಡ್ತೀವಿ, ಅದಕ್ಕೆ ಅಂಟ್ಕೊಳ್ಳೋಂಗಿಲ್ಲ, ಆದರೆ ಬೆನ್ನು ಹತ್ತಂಗಿಲ್ಲ, ಹಾಂ ಅದನ್ನು ಮೈಯೆಲ್ಲ ರೇಪಿಸ್ಕೊಳ್ಳೋಂಗಿಲ್ಲ, ಅದನ್ನು ಬಾಯಿಯೊಳಗೆ ಇಟ್ಕೊಳ್ಳೋಂಗಿಲ್ಲ. ಹಾಂ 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 ಅಂದರೆ ಅರಿವಿಲ್ಲದ ಮಗು ಅದೆಲ್ಲ ಮಾಡ್ತತೆ. ಅರಿವಿಲ್ಲದ ಮಗುವಿನಂತೆ ನಾನು ನನ್ನದು ಅಂತ ಮರವೆ ಆಟದಲ್ಲಿ ತೊಡಗಿದ ಬದ್ಧ ಜೀವಿಗಳು ದೇಹಭಾವದಿಂದ ಈ ಸಂಸಾರದಲ್ಲಿ ಸುಖಭಾವವನ್ನು ತಾಳುತ್ತಾರೆ. ಹಾಗಾದರೆ ಭಕ್ತನಿಗೆ ಗಂಡ ಹೆಂಡತಿ ಇಲ್ಲೇನು? ಭಕ್ತನಿಗೆ ಮಕ್ಕಳು ಮರಿ ಇಲ್ಲೇನು? ಭಕ್ತ ಏನು ಕೆಲಸನೇ ಮಾಡಲ್ವೇನು? ಉದ್ಯೋಗ ಮಾಡಲ್ವೇನು? ವ್ಯಾಪಾರ ಮಾಡಲ್ವೇನು? ಅವನು ಸೈನಿಕ ಆಗಲ್ವೇನು? ಅವನು ವೈದ್ಯ ಆಗಿರಲ್ವೇನು? ಅವನು ಶಿಕ್ಷಕ ಆಗಿರಲ್ವೇನು? ಅವನು ಕೂಲಿ ಕೆಲಸ ಮಾಡಲ್ವೇನು? ಅವನು ಕೃಷಿ ಕಾಯಕ ಮಾಡಲ್ವೇನು? ಓ, ಎಲ್ಲವನ್ನು ಮಾಡುತ್ತಾನೆ. ಆದರೆ ಅದರೊಂದಿಗೆ ಯಾವುದು ಅಂಟು ಗಂಟು ನಂಟುಗಳು ಇರುವುದಿಲ್ಲ. ಎಷ್ಟು ಪ್ರಮಾಣದಲ್ಲಿ ಅಂದರೆ ಯಾವ ರೀತಿ ತಿಳಿದ ತಿಳಿದವನು ಮಲಮೂತ್ರಗಳ ಜೊತೆಗೆ ಯಾವುದೇ ಅಂಟು ಗಂಟು ನಂಟುಗಳಿಲ್ಲದಂತೆ ಅದನ್ನು ವ್ಯವಸ್ಥಿತವಾಗಿ ಮರ್ಯಾದೆಯಿಂದ ನೋಡಿ, ಎಲ್ಲಂದರೆ ಅಲ್ಲಿ ರಸ್ತೆ ಬದಿಗೆ ಎಲ್ಲ ಮಲ ವಿಸರ್ಜನೆ ಮಾಡಲ್ಲ ನಾವು.
ಹೌದು, ಅದನ್ನು ಬಯಲು ಬಯಲಲ್ಲಿ ಹೋಗಬೇಕು. ಆಮೇಲೆ ಬೆಕ್ಕೆಲ್ಲ ಹೆಂಗೆ ಮಾಡ್ತತೆ ನೋಡಿರಿ, ಬೆಕ್ಕು ಏನು ಮಾಡ್ತತೆ, ಅದು ಬಯಲಿಗೆ ಹೋಗ್ತತೆ, ಹೋಗಿಬಿಟ್ಟು ಅಗಿತತೆ, ಮಣ್ಣು ಅಗದ್ಬಿಟ್ಟು ಅಲ್ಲಿ ಮಲ ವಿಸರ್ಜನೆ ಮಾಡಿ ಮತ್ತೆ ಮಣ್ಣು ಮುಚ್ತತೆ. ಅದೆಷ್ಟು ಜಾಣ ಇದೆ ನೋಡಿ ಬೆಕ್ಕು. ಹಾಗೆಯೇ ಅದನ್ನು ನೋಡಿಬಿಟ್ಟೆ ಮನುಷ್ಯರಿಗೆ ಬಯಲು ಕಡೆಗೆ ಹೋಗೋದು ಅಂತ ಹೇಳಿದ್ದು. ಬಯಲು ಕಡೆಗೆ ಯಾಕೆ ಹೋಗಬೇಕು ಅಂತಂದರೆ ಕರಳಲ್ಲಿರೋ ಮಲ ಕೆಳಗೆ ಇಳಿಬೇಕಲ್ಲ, ಕೆಳಗೆ ಇಳಿಬೇಕು ಅಂದರೆ ಎದ್ದ ತಕ್ಷಣ ಒಂದಿಷ್ಟು ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ನಾವು ನಡ್ಕೊಂಡು ಹೋಗಬೇಕು, ತಂಬಿಗೆ ಹಿಡ್ಕೊಂಡು ನಡ್ಕೊಂಡು ಹೋಗ್ತಿದ್ದಂಗೆ ಅದು ಮಲ ಕೆಳಗಿಳಿದು ಸುಲಭ ಶೌಚ ಆಗುತ್ತದೆ. ಹಾಂ, ಸುಲಭ ಶೌಚ ಆಗಬೇಕನ್ನೋದಕ್ಕೆ ಬಯಲು ಕಡೆಗೆ, ಬಯಲು ಕಡೆಗೆ ಅಂತ ಹೇಳಿರೋದು. ಆದರೆ ಇವತ್ತೇನಾಗಿದೆ ಅಂದರೆ ರೂಮಲ್ಲೇ, ಬೆಡ್ರೂಮಲ್ಲೇ, ಅಲ್ಲೇ ಪಕ್ಕ ಪಕ್ಕನೇ, ಅಡುಗೆ ಮನೆ ಪಕ್ಕನೇ, ಬೆಡ್ರೂಮ್ ಪಕ್ಕನೇ, ಪಕ್ಕನೂ ಅಲ್ಲ ಒಳಗೇ. ಅಷ್ಟು ನಾವು ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಮಗೆ ಆ ಮಲ ಕೆಳಗಿಳಿಯೋದೇ ಒಂದು ದೊಡ್ಡ ಸಾಹಸ. ಆ ಆ ಬಯಲು ಕಡೆಗೆ ನಾವು ವಾಕೇ ಹೋಗಲ್ವೇ, ನಡ್ಕೊಂಡೇ ಹೋಗಲ್ವೇ, ಅದು ಬೇರೆ ವಿಚಾರ ಬಿಡಿರಿ. ಹಾಂ, ಆದರೆ ಬಯಲು ಮಲ ವಿಸರ್ಜನೆ ಅನ್ನೋದು ಬಹಳ ಸುಂದರವಾದ ಕಲ್ಪನೆ. ನಾಲ್ಕು ಹೆಜ್ಜೆ ನಡ್ಕೊಂಡು ಹೋಗಬೇಕು. ಮತ್ತು ಬಯಲಲ್ಲಿ ಮಲ ವಿಸರ್ಜನೆ ಮಾಡಿ ಅದರ ಮೇಲೆ ಮಣ್ಣು ಮುಚ್ಚಿ ಬಂದರೆ ಅದು ದುರ್ಗಂಧ ವಾಸನೆಯನ್ನು ಕೊಡೋದಿಲ್ಲ, ಅದು ಗೊಬ್ಬರ ಆಗ್ತದೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ತತೆ. ಆದರೆ ಇವತ್ತು ಮನೆ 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 ಹತ್ತಿರ ಹತ್ತಿರ ಹತ್ತಿರ, ಗೋಡೆ ಪಕ್ಕ ಗೋಡೆ, ಗೋಡೆ ಪಕ್ಕ ಗೋಡೆ, ಎಲ್ಲೂ ಜಾಗ ಇಲ್ಲ, ಬಯಲೇ ಇಲ್ಲ. ಹಿಂಗಾಗಿ ನಾವೇನು ಮಾಡಿದ್ವಿ ಅಂದರೆ ಮನೆ ಒಳಗೆ ಕಕ್ಕ ಮಾಡೋಕ್ಕೆ ಶುರು ಮಾಡಿದ್ವಿ. ಆಮೇಲೆ ಅದು ಹೊರಗೆ ಬರಲ್ಲ, ಅದು ಒಂದು ಕತೆ. ಆಮೇಲೆ ಎರಡನೇದು ದೂರ ಅನ್ನೋದಿಲ್ಲ ಈಗ, ಅದು ಎಲ್ಲ ಶೌಚ, ಎಲ್ಲ ಕ್ಲೀನೇ ಕ್ಲೀನೇ. ಮೊದಲೆಲ್ಲ ಕೈನಿಂದ, ಎಡಗೈನಿಂದ ಮಲ ತೊಳ್ಕೊಳ್ಬೇಕು ಅಂದಾಗ ಅಯ್ಯೋ ಅದು ಹೊರಗಡೆಗೆ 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 ಕೈ, ಹೊರಗಡೆಯ ಕೈ ಅಂದರೆ ಅದು ಮಲವನ್ನು ಶುಚಿ ಮಾಡಿಕೊಳ್ಳುವ ಕೈ ಆಗಿರೋದ್ರಿಂದ ಆ ಎಡಗೈನಿಂದ ಏನೂ ಮುಟ್ಟಬಾರ್ದು ಅನ್ನೋ ಥರ ಇತ್ತು. ಇವಾಗೇನಿಲ್ಲ, ನೀರು ಇರುತ್ತೆ, ಆ ನೀರು ಪೈಪ್ನಿಂದ ಹಿಂಗೆ ಬಿಟ್ಕೊಂಬಿಟ್ರೆ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ, ಕೈ ಹಚ್ಕೊಳ್ಳೋದೇ ಇಲ್ಲ. ವಿಜ್ಞಾನ ತಂತ್ರಜ್ಞಾನ ಒಂದು ರೀತಿಯಲ್ಲಿ ಬೆಳೆದು ಉಪಕಾರ ಮಾಡಿದೆ, ಇನ್ನೊಂದು ರೀತಿಯಲ್ಲಿ ಅದು ನಮಗೆ ಸ್ವಲ್ಪ ಸಂದಿಗ್ಧತೆಯಲ್ಲೂ ಈಡು ಮಾಡಿದೆ. ಆದರೆ ವಿಚಾರ ಏನು ಅಂದರೆ ತಿಳ್ಕೋಬೇಕು, ಯಾರು ಭಕ್ತರು ಅಂತಂದರೆ ಯಾರಿಗೆ ನಾನು ಮಾಡಿದೆ ಅನ್ನೋದು ಮರ್ತು ಹೋಗ್ತತೋ. ಹೇಗೆ ಮಲ ವಿಸರ್ಜನೆ ಮಾಡಿ ಅದನ್ನೇನು ನಾವು ಗಂಟು ಕಟ್ಕೊಂಡು ಬರಲ್ಲ, ಮಲವನ್ನು ಗಂಟು ಕಟ್ಕೊಂಡು ಬರಲ್ಲ, ಒಂದಿಷ್ಟು ಕೈ ಮೈಗೆ ಅಂಟಿಸ್ಕೊಂಡು ಬರಲ್ಲ, ಆಮೇಲೆ ಅದನ್ನು ನೆನಪಿಟ್ಕೊಂಡು ಯಾರಿಗೂ ವರ್ಣನೆ ಮಾಡೋಕ್ಕೆ ಹೋಗಲ್ಲ. ಹಾಗೆ ನಾನು ಏನಾದರೂ ಮಾಡಿದೆ, ಈಗ ಮನೆ ಕಟ್ಟಿದೆ ಅಥವಾ ಯಾರಿಗೆ ಏನಾದರೂ ಕೊಟ್ಟೆ, ಉಪಕಾರ ಮಾಡಿದೆ, ಅಥವಾ ಏನೋ ಒಂದು ಘನಂದಾರಿ ಕೆಲಸ ಮಾಡಿದೆ, ದಾನ ಧರ್ಮ ಮಾಡಿದೆ, ಅದನ್ನು ನೆನಪಿಟ್ಕೊಂಡು ಗಂಟು ಕಟ್ಕೊಂಡು ಹೋಗಿ ಅದನ್ನು ನನ್ನ ಮೈ ಮನಸ್ಸಿಗೆಲ್ಲ ಅಂಟಿಸ್ಕೊಂಡು ಇನ್ನೊಬ್ಬರಿಗೂ ಅಂಟಿಸ್ತಾ ಹೋಗಬಾರ್ದು. ಅದು ಹೆಂಗಂದರೆ, ನಾನೇನಾದ್ರು ಮಾಡಿದ್ದು ಅದು ಮಲವಿದ್ದಂತೆ. ಮಲವನ್ನು ಹೇಗೆ ನಾನು ವಿಸರ್ಜನೆ ಮಾಡುತ್ತೇನೆಯೋ, ಮುಂದಿನ ಕೆಲಸಕ್ಕೆ ನಾನು ಅಣಿಯಾಗುತ್ತೇನೆಯೋ, ಹಾಗೆ ಭಕ್ತನಾದವನು ನಾನು ಮಾಡಿದೆ, ಹಾಂ, ಇದು ನನ್ನದು ಅನ್ನುವಂತಹ ಭಾವ ಬಂಧನದಿಂದ ಬಿಡುಗಡೆ ಮಾಡಿಕೊಂಡು ಅದನ್ನು ಮಲಮೂತ್ರದಂತೆ ಅದಕ್ಕೆ ಅಂಟಿಕೊಳ್ಳದಂತೆ ಆತ ಜ್ಞಾನಪಿಪಾಸುವಾಗಿರುತ್ತಾನೆ.
Here are some results from the web.
ಶ್ರದ್ಧಾ ಭಕ್ತಿ. ಭಕ್ತ ಸ್ಥಳಕ್ಕೆ ನಾನು ಅಣಿಗೊಳ್ಬೇಕಾದ್ರೆ ಅಲ್ಲಿ ಶ್ರದ್ಧಾ ಭಕ್ತಿ ಇರಬೇಕು. ಏನು ಶ್ರದ್ಧೆ ಅಂತಂದರೆ, ನನ್ನೊಳಗೆ ಈ ಜೀವ ದೇಹಾದಿ ವಿಷಯಗಳಲ್ಲಿ ತೊಡಗಿಕೊಂಡು ತನ್ನನ್ನು ಮರೆತು ಮಲಮೂತ್ರಗಳಲ್ಲಿ ಬಿದ್ದು ಆಡುವ ಮಗುವಿನ ಅರಿಯದ ಮಗುವಿನಂತೆ ತೊಳಲಾಡದೆ ಅದರಿಂದ ಬಿಡಿಸಿಕೊಂಡು ಈ ಸಂಸಾರ ಹೇಯವೆಂದುಕೊಂಡು ಹಾ ಆ ನನ್ನೊಳಗೆ ಈ ಜೀವ ದೇಹಾದಿ ವಿಷಯಗಳಿಂದ ಬಿಡಿಸಿಕೊಂಡು ನನ್ನೊಳಗೆ ಪರಮಾತ್ಮನಾಗಿ ವಿಕಸಿತಗೊಳ್ಳುವಂತಹ ಸಾಮರ್ಥ್ಯ ಅಡಕವಾಗಿದೆ ಎಂಬುದನ್ನು ತನ್ನೊಳಗೆ ತಾನು ಗಟ್ಟಿ ಮಾಡಿಕೊಂಡು, ಅಂದರೆ ಇದ್ದೇ ಇದೆ, ಅಂತಹ ಶಕ್ತಿ ನನ್ನೊಳಗೆ ಇದ್ದೇ ಇದೆ. ನಾನು ಮನುಷ್ಯನಾಗಿ ಹುಟ್ಟಿರ್ಬೋದು, ಆದರೆ ಪಶುವಿನಂತೆ ಜೀವನ ಸಾಗಿಸಬಾರ್ದು. ನಾನು ಪಶುತನದಿಂದ ಬಿಡಿಸಿಕೊಂಡು ಮನುಷ್ಯನಾಗಿ ಮನುಷ್ಯತ್ವದಿಂದಲೂ ಮೇಲೇರಿ ಮಹಾಮಾನವತೆಯ ದಾರಿಯನ್ನು ಕ್ರಮಿಸುತ್ತಾ ಪರಮಾತ್ಮನ ದಾರಿಯನ್ನು ಪ್ರಶಸ್ತಗೊಳಿಸಿಕೊಳ್ಳಬೇಕು. ಹಾಂ, ಅದಕ್ಕೋಸ್ಕರ ನನಗೆ ಗುರು ಬೇಕು, ಅರಿವಿನ ದಾರಿಯನ್ನು ಕಂಡುಕೊಳ್ಳಬೇಕು, ನನ್ನೊಳಗೆ ಅರಿವು ಸ್ಫುರಣೆಯಾಗಬೇಕು, ಅರಿವಿನ ಕಿಡಿಯನ್ನು ನನ್ನೊಳಗೆ ಹೊತ್ತಿಸಿಕೊಳ್ಳಬೇಕು, ಅರಿತವರ ಸಂಗ ಮಾಡಬೇಕು. ಈ ಎಲ್ಲ ಭಾವನೆಗಳು ಹುಟ್ಟೋಕೆ ಶುರುವಾಯಿತು. ಇದಷ್ಟೇ ಅಲ್ಲ, ಗಂಡ ಹೆಂಡತಿ ಮಕ್ಕಳು ಮನೆ ಊಟ ತಿಂಡಿ ಸಂಪತ್ತಿ ಸಂಗಾತಿ ಸಂತತಿ ಇದಷ್ಟೇ ಅಲ್ಲ, ಇದು ಸುಮ್ಮನೆ ಕೆರೆದಷ್ಟೇ ಕೆರ್ಕೋಬೇಕು. ಅಂದರೆ ಹುಣ್ಣಾದರೆ ಹುರುಕಾದರೆ ಹುರುಕಾದರೆ ಕೆರಿತತೆ, ಹೌದು, ಕೆರೆತಾಗ ಸುಖ ಅನ್ನಿಸ್ತತೆ, ಹೌದು. ಆಮೇಲೆ ಹಂಗೆ ಸುಖ ಅನ್ನಿಸ್ತು ಅಂತೇಳಿ ಸ್ವಲ್ಪ ಜಾಸ್ತಿನೇ ಕೆರ್ಕೊಂಡುಬಿಟ್ರೆ ಹುಣ್ಣು ದೊಡ್ಡದಾಗ್ಬಿಡ್ತತೆ. ಹ್ಞೂ.
ಇಲ್ಲಿ ಹುಣ್ಣು ಮತ್ತು ಕೆರೆತ, ಹುರುಕು ಹುರುಕು ಕೆರಕು ಮತ್ತು ಹುಣ್ಣು ಮೂರಿದಾವೆ. ಹುರುಕು ಅಂದರೆ ದೇಹಭಾವ, ಕೆರೆತ್ಕೊಳ್ಳೋದು ಅಂದರೆ ಜೀವಭಾವ. ಇವೆರಡಕ್ಕೂ ಅನನ್ಯವಾಗಿ ನಂಟೈತೆ. ಹುರುಕಾಗೋದು ಕೆರ್ಕೊಳ್ಳೋದು, ಹುರುಕಾಗೋದು ಕೆರ್ಕೊಳ್ಳೋದು. ಹಾಂ, ಈ ಜೀವ ದೇಹಭಾವ ಜೀವಭಾವ, ದೇಹಭಾವ ಜೀವಭಾವ, ಇವೆರಡಕ್ಕೂ ಬಹಳ ಅನನ್ಯವಾದ ಸಂಬಂಧ. ಆದರೆ ಹುರುಕು ಇಲ್ದಂಗೆ ಕೆರ್ಕೊಳ್ಳೋದು ಬೇಕಿಲ್ದಂಗೆ ಒಂದು ಅವಸ್ಥೆ ಐತಲ್ಲ, ಚೆನ್ನಾಗಿರೋ ಚರ್ಮ, ಅಲ್ಲಿ ಹುರುಕು ಇಲ್ಲ, ಕೆರ್ಕೊಳ್ಬೇಕು ಆಗಿಲ್ಲ, ಆರೋಗ್ಯವಂತ ಚರ್ಮ ಇದೆ ಅಲ್ವಾ? ಹಾಂ, ಅದು ಅದು ನಮಗೆ ಬೇಕಾಗಿರೋದು. ಈ ಹುರುಕು ಮತ್ತು ಕೆರ್ಕ, ಹುರುಕನ್ನು ಪ್ರೀತಿ ಮಾಡಬಾರ್ದು, ಕೆರ್ಕನ್ನು ಪ್ರೀತಿ ಮಾಡಬಾರ್ದು. ಎಷ್ಟು ಬೇಕಷ್ಟೇ, ಎಷ್ಟು ಕೆರಿತೈತೆ ಅಷ್ಟೇ ಕೆರ್ಕೋಬೇಕು. ಏ ಹಿತ ಅನ್ನಿಸ್ತೈತೆ ಅಂತ ಜಾಸ್ತಿ ಕೆರ್ಕೋಬಾರ್ದು. ಹಂಗೆ ಈ ಸಂಸಾರ, ನಾನು, ನನ್ನದು, ಗಂಡ, ಹೆಂಡತಿ, ಮಕ್ಕಳು, ಮನೆ, ಮಾರು, ಆಸ್ತಿ ಪಾಸ್ತಿ, ಅಧಿಕಾರ, ಅಂತಸ್ತು, ಇವನ್ನೆಲ್ಲ ಸಂತತಿ, ಸಂಗಾತಿ, ಸಂಪತ್ತಿ, ಇವೆಲ್ಲ ಹುರುಕಿದ್ದಂಗೆ. ಇದನ್ನು ಎಷ್ಟು ಕೆರಿತೈತಲ್ಲ ಅಷ್ಟು ಕೆರ್ಕೋಬೇಕು, ಜಾಸ್ತಿ ಕೆರ್ಕೊಳ್ಳೋಕೆ ಹೋಗಬಾರ್ದು. ಹಂಗೆ ದೇಹ ಜೀವ ಭಾವಗಳಿಂದ ನಾನು ಯಾವತ್ತು ಬಿಡುಗಡೆ ಆಗ್ತೀನಪ್ಪ ಅಂತ ಚಿಂತೆ ಇರಬೇಕು. ಹೆಂಗೆ ಹುರುಕ ಕೆರ್ಕ ಎರಡರಿಂದಲೂ ಬಿಡುಗಡೆಯಾಗಿ ನನ್ನ ಸ್ವಚ್ಛ ಚರ್ಮದ ಜೊತೆಗೆ ನಾನು ಇರಬೇಕು ಅಂತ ಬಯಸ್ತೀನೋ ಹಾಗೆ ಸಂಸಾರ ಹೇಯ ಭಾವ ಬಂತು ಅಂತಂದರೆ ನಾನು ಭಕ್ತನ ದಾರಿಯಲ್ಲಿ, ಅಂದರೆ ಭಕ್ತನಾಗೋದ್ರ ಕಡೆ ಒಂದು ಹೆಜ್ಜೆ ಇರಿಸಿದ್ದೇನೆ. ಇದಕ್ಕೆ ಸಂಸಾರ ಹೇಯ ಸ್ಥಳ ಅಂತ ಕರೀತಾರೆ. ಭಕ್ತ ಆಗೋದಕ್ಕೆ ಒಂದು ಪ್ರವೇಶ ಪರೀಕ್ಷೆ ಪಾಸಾದಂಗೆ ಅಷ್ಟೇ, ಇನ್ನೂ ಅಡ್ಮಿಷನ್ ತಗೊಂಡಿಲ್ಲ, ಬರೀ ಸಿ ಇ ಟಿ ಎಕ್ಸಾಮ್ ಕಟ್ಟಿ ಅದನ್ನು ಪಾಸಾದಂಗೆ ಸಂಸಾರ ಹೇಯ ಸ್ಥಳ ಅಂತ. ಆಮೇಲೆ ಬರೋದು ಮಾಯಾ ವಿಡಂಬನ ಸ್ಥಳ. ಮಾಯೆಯನ್ನು ವಿಡಂಬನೆ ಮಾಡೋಕ್ಕೆ ಶುರು ಮಾಡ್ತಾನೆ ಅವನು. ಒಮ್ಮೆ ಸಂಸಾರ ಹೇಯ ಸ್ಥಳ ಆಯಿತು ಅಂತಂದರೆ ಈ ಮಾಯಾ ಮಾಯೆ ಎಷ್ಟು ರೀತಿಯಲ್ಲಿ ಮರಳು ಮಾಡ್ತೈತೆ, ಹೆಂಗೆ ನನ್ನ ಕಟ್ಟಿ ಹಾಕ್ತೈತೆ, ಇದು ಎಷ್ಟು ಎಷ್ಟು ಭಯಾನಕ ಐತೆ, ಇದರ ಪ್ರಲಾಪ ಪ ಪ್ರಕೋಪಗಳು ಎಷ್ಟು ವಿಸ್ತಾರ ಅದಾವ, ಇದೆಲ್ಲ ಅವನಿಗೆ ಅರಿವಾಗಕ್ಕೆ ಶುರುವಾಗ್ತತೆ. ಅದಕ್ಕೆ ಮಾಯಾ ವಿಡಂಬನ ಸ್ಥಳ. ಆಮೇಲೆ ಬರೋದು ಗುರುಕಾರುಣ್ಯ ಸ್ಥಳ. ಗುರು ಕರುಣೆ ಆದ ಬಳಿಕ ಭಕ್ತ ಸ್ಥಳಕ್ಕೆ ಬರ್ತಾನೆ ಅಂತ. ಹೀಗೆ ಮತ್ತೆ ಮುಂದಿನ ಸ್ಥಳಗಳನ್ನು ಮುಂದಿನ ದಿನಗಳಲ್ಲಿ ಅಧ್ಯಯನ ಮಾಡೋಣ. ಇವತ್ತಿಗೆ ಇವತ್ತಿನ ಈ ಮಾತಿಗೆ ಮಂಗಲ. ಶರಣು ಶರಣಾರ್ಥಿಗಳು.
ಆ, ಈಗ ಮಂಗಳಾರತಿ ಅಂಬಿಕಾ ಅವ್ರು ಮಾಡ್ತಾರ ತಯಾರ.
ಬೆಳಗನು ಬಾ ದಾನಮ್ಮ ತಾಯಿಗಾರುತಿ ಬೆಳಗುನು ಬಾ, ಆ ಬೆಳಗನು ಬಾ ಆದಿಶಕ್ತಿಗಾರುತಿ ಬೆಳಗನು ಬಾ, ಆರುತಿ ಬೆಳಗನು ಮಂಗಲ ಪಾಡೋಣು ಸೋಮಲಿಂಗನ ಸತಿ ಶರಣಿ ದಾನಮ್ಮ ತಾಯಿ ಆರುತಿ ಬೆಳಗೋಣು ಬಾ. ಧರಣಿಗೀತಾ ಬಂದು ವೀರಶೈವ ಮತವಾದಿಗಳ ಹೊಂದಿ ಹರಿಸೂರ ಮುನಿಗಳ ಹರನವ ಉಳವಿದ ಸೋಮಲಿಂಗನ ಸತಿ ಶರಣಿ ದಾನಮ್ಮ ತಾಯಿ ಆರುತಿ ಬೆಳಗೋಣು ಬಾ. ಶಿವಲೋಕವನ ಬಿಟ್ಟು ಶರಣಿಯ ರೂಪವತ ತೊಟ್ಟು ಗುರು ಸಂಗಮೇಶನ ಚರಣಕ್ಕೆ ಹೊಂದಿಕೊಂಡು ಸುಕ್ಷೇತ್ರ ಗುಡ್ಡಾಪುರಲ್ಲಿ ನೆಲೆಸಿದ ತಾಯಿಗೆ ಆರುತಿ ಬೆಳಗೋಣು ಬಾ, ಆದಿಶಕ್ತಿಗಾರುತಿ ಬೆಳಗೋಣು ಬಾ. ಆರು ಗುಣಗಳ ಅಳಿದು ಮಿಗಿಲಾದ ಮೂರು ಗುಣಗಳ ಕಳೆದು ಆರು ಮೂರೊಂಬತ್ತು ಗುಣಗಳ ತಾಳೆದು ಪರಮ ಪಂಚಾಕ್ಷರಿ ಮತದಿಂದ ಜನಿಸಿದ ಆರುತಿ ಬೆಳಗೋಣು ಬಾ, ಆದಿಶಕ್ತಿಗಾರುತಿ ಬೆಳಗೋಣು ಬಾ. ದರೆಯೋಳು ಗುಡ್ಡಾಪುರ ಶರಣಿಯ ವಾಸ ಬಹು ಚಂದ, ಭಕ್ತರ ಮೇಲೆ ದೇವಿಯ ಕೃಪೆಯನು ವರಮುಕ್ತಿ ವರವನು ಬೇಡುವ ತಾಯಿ ನಿಮಗೆ ಆರುತಿ ಬೆಳಗೋಣು ಬಾ, ದಾನಮ್ಮ ತಾಯಿಗಾರುತಿ ಬೆಳಗೋಣು ಬಾ, ಆರುತಿ ಬೆಳಗೋಣು ಬಾ, ಆದಿಶಕ್ತಿಗಾರುತಿ ಬೆಳಗೋಣು ಬಾ. ಕೇಳಿದ್ದಕ್ಕೂ ಎಲ್ಲರಿಗೂ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಹಾ, ಧನ್ಯವಾದಗಳಮ್ಮ. ಮುಗಿಸ್ರಮ್ಮ.
ಆ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಜಯ ನಂ ಪಾರ್ವತೀಶ್ವರ ಮಹಾದೇವ್. ಎಲ್ಲರೂ ಒಂದ್ ನಿಮಿಷ ಧ್ಯಾನ ಮಾಡ್ಬೇಕು.